ಇಂದು ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಜನ್ ಔಷಧಿ ದಿವಸ್ ಅಥವಾ ಜನ್ ಔಷಧಿ ದಿನಾಚರಣೆಯನ್ನು ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆ ನಾವು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಮಡಿಕೇರಿಯಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಇವಾಗ ನಮ್ಮ ಮೈಸೂರಿನಲ್ಲಿ ಜನೌಷಧಿ ಕೇಂದ್ರಗಳಿಗೆ ಭೇಟಿ ನೀಡಿ ಇಲ್ಲಿ ಯಾರು ಯಾರ ಕೈಯಲ್ಲಿ ಬಿಸ್ನೆಸ್ ನಡೀತಾ ಇದೆ ಅವ್ರನ್ನ ಭೇಟಿಯಾಗುವಂಥದ್ದು, ಅವ್ರಿಗೂ ಕೂಡ ಒಂದು ಶುಭ ಕೋರುವಂಥದ್ದು ಮತ್ತು ಇಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾವೆ ಅವ್ರಿಗೂ ಸಹ ಒಂದು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಯಾವ ರೀತಿ ಲಾಭ ಆಗ್ತಾ ಇದೆ ಅಂತ ಕೂಡ ಒಂದು ಚರ್ಚೆ ಮಾಡುವಂಥದ್ದು ದೃಷ್ಟಿಯಲ್ಲಿ ಬಂದಿದ್ದೀವಿ. ಯಶಸ್ವಿಯಾಗಿರುವಂಥದ್ದು ಯೋಜನೆಗಳಲ್ಲಿ ಇದು ಭಾಳ ಯಶಸ್ವಿಯಾಗಿದೆ. ಈ ನಮ್ಮ ಪ್ರಧಾನಮಂತ್ರಿ ಜನೌಷಧಿ ಏನು ಕೇಂದ್ರಗಳಿದ್ದಾವೆ, ಸುಮಾರು ಏನು ಫಿಫ್ಟೀನ್ ತೌಸಂಡ್ಗಿಂತ ಹೆಚ್ಚು ಏನು ಡ್ರಗ್ಸ್ಗಳಿದ್ದಾವೆ, ಔಷಧಿಗಳಿದ್ದಾವೆ. ಇದರಲ್ಲಿ ಸಬ್ಸಿಡಿಯಾಗಿ ಎಲ್ಲರಿಗೂ ಸಿಗ್ತಾ ಇದ್ದಾವೆ. ಅದರ ಜೊತೆಗೆ ಎಂ ಐವತ್ತರಿಂದ ಎಂಬತ್ತರಷ್ಟು ಒಂದು ಶೇಕಡ ಕಮ್ಮಿ ರೇಟಲ್ಲಿ ಇದು ಜನರಿಗೆ ಸಿಕ್ಕತ್ತೆ, ಫಲಾನುಭವಿಗಳಿಗೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಂದು ರೀತಿಯ ಒಂದು ಸುಮಾರು ಎರಡು ಸಾವಿರದ ನಲವತ್ತೇಳು ಔಷಧಿಗಳು ಈ ಒಂದು ಕೇಂದ್ರದ ಮೂಲಕ ಸಿಕ್ಕತ್ತೆ. ಸುಮಾರು ಮುನ್ನೂರಷ್ಟು ಸರ್ಜಿಕಲ್ ಇನ್ಸ್ಟ್ರುಮೆಂಟ್ಸು ಕೂಡ ಇಲ್ಲಿ ಲಭ್ಯವಿರುತ್ತೆ. ಸಾಮಾನ್ಯವಾಗಿ ಇನ್ನು ಜನೌಷಧಿ ಒಂದು ಕೇಂದ್ರದ ಒಂದು ಯೋಜನೆಯಲ್ಲಿ ಎಲ್ಲಕ್ಕೂ ಕೂಡ ಸಬ್ಸಿಡಿ ಇದೆ. ಅದು ಬಂದು ಇಲ್ಲಿ ಸುಮಾರು ನಮ್ಮ ಫಲಾನುಭವಿಗೆ ಭಾಳ ಅನುಕೂಲ ಆಗುವಂಥದ್ದು. ಈ ಸಬ್ಸಿಡಿ ಮೂಲಕ ಎಲ್ಲ ರೀತಿ ಕಮ್ಮಿ ರೇಟಲ್ಲಿ ಎಲ್ಲ ಉತ್ಪನ್ನಗಳನ್ನು ಸಿಕ್ಕತ್ತೆ. ಅದರ ಜೊತೆಗೆ ಒಟ್ಟಾರೆ ಒಂದು ಸೇವಿಂಗ್ಸು ನಾವು ನೋಡೋಕ್ಕೆ ಹೋದರೆ ಸಮಸ್ತ ಭಾರತೀಯರಿಗೆ ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿಗಳು ಸೇವಿಂಗ್ಸ್ ಆಗಿದೆ ಈ ಒಂದು ಸ್ಕೀಮ್ ಮೂಲಕ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಿತದೃಷ್ಟಿ, ಸಮಾಜದ ಹಿತದೃಷ್ಟಿಯಲ್ಲಿ ರೂಪಿಸಿರುವಂಥದ್ದು ಒಂದು ಯೋಜನೆ ಅಂದರೆ ಈ ಜನೌಷಧಿ ಕೇಂದ್ರಗಳು ಒಂದು ಉದ್ಯೋಗನೂ ನೀಡುತ್ತೆ. ಇಲ್ಲಿ ಸ್ಥಳೀಯರಿಗೆ ಒಂದು ಒಳ್ಳೆ ವ್ಯಾಪಾರ ಅವ್ರಿಗೆ <clears throat> ಮುಂದುವರಿಲಿಕ್ಕೆ ಒಂದು ಅವಕಾಶ ಸಿಕ್ಕುತ್ತೆ. ಅದರ ಜೊತೆಗೆ ಜನರಿಗೂ ಕೂಡ ಫಲಾನುಭವಿಗಳಿಗೆ ಕಮ್ಮಿ ಒಂದು ರೇಟಲ್ಲಿ ಔಷಧಿನೂ ಕೂಡ ಸಿಕ್ಕತ್ತೆ. ಸೊ ಈ ಒಂದು ಜನೌಷಧಿ ದಿವಸ್, ಜನೌಷಧಿ ದಿನಾಚರಣೆಯ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.
ಸರ್, ಈಗ ರಾಜ್ಯದ ಬಜೆಟ್ ಮಂಡನೆ ಆಗಿದೆ, ಯಾವ ರೀತಿ ನಿಮ್ಮ ಅಭಿಪ್ರಾಯ ಇದೆ?
ಹ್ಞೂ ಈಗಾಗಲೇ ನಡೆದಿದೆ ನಮ್ಮ ಈ ಜನೌಷಧಿ ಏನು ದಿನಾಚರಣೆ ಮತ್ತು ಮಡಿಕೇರಿಯಲ್ಲಿ ಒಂದು ಧರಣಿ ನಡೀತಾ ಇರುವಂಥ ಸಂದರ್ಭದಲ್ಲಿ ನನಗೆ ಹೆಚ್ಚು ಒಂದು ಇನ್ಡೆಪ್ತ್ ಆಗಿ ಅಧ್ಯಯನ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ. ಆದರೆ ಮೇಲ್ನೋಟಕ್ಕೆ ನಾವು ನೋಡುವಾಗ ಹೆಚ್ಚು ಒಂದು ಅಲ್ಪಸಂಖ್ಯಾತರಿಗೋಸ್ಕರ ಈ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ. ಏನು ಬೆಂಗಳೂರು ಹಜ್ ಇಲಾಖೆ ಅದು ಅಭಿವೃದ್ಧಿ ಇರ್ಬೋದು, ಅವರೇನೋ ಬಿಲ್ಡಿಂಗ್ ನಿರ್ಮಾಣಕ್ಕಾಗಿ ಅಲ್ಪಸಂಖ್ಯಾತರ ಒಂದು ಫಾರಿನ್ನಲ್ಲಿ ಓದಲಿಕ್ಕೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ಅವ್ರಿಗೆ ಇವತ್ತು ಒಂದು ಏನು ಸಬ್ಸಿಡಿ ಅಥವಾ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಈ ಕಡೆ ಅದೇ ಕಾಂಟ್ರಾಕ್ಟರ್ಗಳಿಗೂ ಸಹ ಅಲ್ಲಿ ಕಾಂಟ್ರಾಕ್ಟ್ಸಲ್ಲೂ ಸಹ ಅವ್ರಿಗೆ ಮೀಸಲಿಟ್ಟಿರುವಂಥದ್ದು ಅಲ್ಪಸಂಖ್ಯಾತರಿಗೆ ಅಂತ ಧರ್ಮದ ಆಧಾರ ಮೇಲೆ ಈ ರೀತಿ ಒಂದು ಜಾತ್ಯತೀತ ಒಂದು ಸಂವಿಧಾನ ದೃಷ್ಟಿಯಲ್ಲಿ ಒಂದು ಯಾವ ರೀತಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಒಂದು ಕಡೆ ನಮ್ಮ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಂಗಳೂರಲ್ಲೋ ಎಲ್ಲೋ ಒಂದು ಹೊಸ ಅಂದರೆ ಅಲ್ಪಸಂಖ್ಯಾತರಿಗೋಸ್ಕರ ಒಂದು ಸ್ಕೂಲನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಮುಂದುವರಿತಾ ಇದ್ದಾರೆ. ಮುಸ್ಲಿಂ ಡಾಮಿನೇಟೆಡ್ ಏರಿಯಾದಲ್ಲಿ ಒಂದು ಹೊಸ ಕಾಲೇಜನ್ನು ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದೆಲ್ಲನೂ ಸಹ ಒಂದು ಕಡೆ ಸಾರ್ವಜನಿಕರಿಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಲಾಭ ಆಗುವಂಥ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತಾ ಇದ್ದಾರೆ. ಬೇರೆ ಕಡೆ ಅದು ಯಾವ ರೀತಿ ಅದನ್ನ ಭಾರತದಲ್ಲಿ ಸಮಸ್ತರ ಒಂದು ಸರ್ಕಾರ ದೃಷ್ಟಿಯಲ್ಲಿ ಎಲ್ಲರೂ ಭಾರತೀಯರೇ. ಸೊ ನೀವು ಯಾವ ರೀತಿ ಒಂದು ಕಡೆ ಧರ್ಮದ ಒಂದು ಒಂದು ಕಾನ್ಸಂಟ್ರೇಷನ್ ಇರುವಂಥದ್ದು ಯಾವ ರೀತಿ ಅದು ಕೊಡ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ
ಸರ್,
ಸರ್, ಇನ್ನು
ಮಾಡಬೇಕಾಗಿದೆ.
ಮೈಸೂರಿನ ಪಾರಂಪರಿಕ ಕಟ್ಟಡಗಳಿಗೆ ಅನುದಾನಗಳನ್ನ ಕೇಳಿ ಕೊಡುಗೆಗಳನ್ನ
ಮೈಸೂರಿಗೆ ಸರ್
ನಮಗೆ ನಿರೀಕ್ಷೆ ಇದ್ದಿದ್ದು ಮೈಸೂರಿಗೋಸ್ಕರ ಅವರು ಅವರ ತವರು ಕ್ಷೇತ್ರ ಆಗಿರೋ ಕಾರಣಕ್ಕೆ ಒಂದಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತ. ಆದರೆ ನಿಜಕ್ಕೂ ನೋಡೋಕೆ ಹೋದರೆ ಶೂನ್ಯ. ಇಲ್ಲಿ ಏನು ಆ ಬಸ್ ಸ್ಟ್ಯಾಂಡ್ ಏನು ಲೆಕ್ಕದಲ್ಲಿದೆ, ಎಷ್ಟು ಜನ ಅದರ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ಅವರು ಲೆಕ್ಕಕ್ಕೆ ತಗೋಬೇಕಾಗಿದೆ. ಜನರ ಅಭಿಪ್ರಾಯಗಳನ್ನು ಸಹ ಅವರು ಒಂದು ರೀತಿ ಅದ್ರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಏನು ಏರ್ಪೋರ್ಟ್ಗೋಸ್ಕರ ಮುನ್ನೂರ ಹತ್ತೊಂಬತ್ತು
ಹತ್ತೊಂಬತ್ತು
ಮುನ್ನೂರ ಹತ್ತೊಂಬತ್ತು
ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಮುನ್ನೂರ ಹತ್ತೊಂಬತ್ತು ಕೋಟಿ
ಅದು ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲೇ ಕೊಟ್ಟಿರುವಂಥದ್ದು. ಈಗ ಪುನಃ ರೀಪ್ಯಾಕೇಜ್ ಮಾಡಿ ಒಂದು ರೀ ರೀಶೇಪ್ ಕೊಟ್ಟು ಈ ಬಜೆಟಲ್ಲಿ ಹಾಕಿರೋದು ಹೊರತು ಏನೂ ಕೊಟ್ಟಿಲ್ಲ.
ಸರ್, ಫಿಲ್ಮ್ ಸಿಟಿಗೆ ಐನೂರು ಕೋಟಿ ಕೊಟ್ಟಿದ್ದಾರೆ.
ಅದು ಬಿಟ್ಟರೆ ಇಲ್ಲಿ ಏನು ಮೈಸೂರಲ್ಲಿ ಪಾರಂಪರಿಕ ಕಟ್ಟಡ ಇರ್ಬೋದು, ನಮ್ಮ ಮೈಸೂರಿನ ಒಂದು ಐಡೆಂಟಿಟಿ ಗುರುತು ಬರದೇ ಇದರಿಂದ ಒಂದು ಕಲೆ ನಮ್ಮ ಪಾರಂಪರಿಕ ಕಟ್ಟಡಗಳಿಂದಾನೇ ಬರೋದು, ಅದ್ರಗೋಸ್ಕರ ಒಂದು ನಯ ಪೈಸನೂ ಕೂಡ ಕೊಟ್ಟಿಲ್ಲ.
ಫಿಲ್ಮ್ ಸಿಟಿ
ಸೊ ನಿಜಕ್ಕೂ ಕೂಡ ಈ ಮೇಲ್ನೋಟಕ್ಕೆ ನಮಗೆ ತೃಪ್ತಿ ಸಿಗ್ತಿಲ್ಲ. ಇನ್ನೂ ಅಧ್ಯಯನ ಮಾಡಬೇಕಾಗಿದೆ, ನಂತರ ಒಂದು ಸ್ಪಷ್ಟ.
ಫಿಲ್ಮ್ ಸಿಟಿಗೆ ಐನೂರು ಕೋಟಿ ಬಿಡುಗಡೆ ಆಗಿದೆ ಅಂತ ಅಲ್ಲ ಮೀಸಲಿಟ್ಟಿದ್ದಾರೆ ಅಂತಕ್ಕಂಥ ಮಾತು.
ಇವತ್ತುವರೆಗೂ ಯಾವುದೇ ಫಿಲ್ಮ್ ಸಿಟಿ ಇರಲಿ, ಅದು ಅನುಷ್ಠಾನಕ್ಕೆ ತಂದು ಕೆಲಸವನ್ನು ಪೂರೈಸೋದ್ರಲ್ಲಿ ಏನೂ ಕೆಲಸ ಆಗಿಲ್ಲ. ಸೊ ನೋಡೋಣ ಯಾವ ರೀತಿ ಮಾಡಿದ್ದಾರೆ ಅಂದರೆ. ಆದರೆ ಸಾಮಾನ್ಯವಾಗಿ ಏನು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ನಡೆದಿರುವಂಥದ್ದು ಎಲ್ಲ ಬಜೆಟ್ಗಳಲ್ಲಿ ದೊಡ್ಡ ದೊಡ್ಡ ಘೋಷಣೆಗಳಾಗತ್ತೆ, ಅನುಷ್ಠಾನ ಮಾಡೋದ್ರಲ್ಲಿ ಕೆಲಸ ಪೂರೈಸೋದ್ರಲ್ಲಿ ವಿಫಲ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ ಭಾಳಷ್ಟು ಸತಿ.
ಸರ್, ನೂರ ಇಪ್ಪತ್ತು ಕೋಟಿ ಮೀ ಅಂದ್ರೆ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ ಸರ್. ಅದೇ ಬ ಇವಾಗ ಸಬರ್ ಬಸ್ ಸ್ಟ್ಯಾಂಡ್ನೇ ಅಭಿವೃದ್ಧಿ ಮಾಡ್ಬೋದಾಗಿತ್ತು ಅಲ್ವಾ ಸರ್? ಪಕ್ಕ ಅಕ್ಕಪಕ್ಕದಲ್ಲಿರುವಂಥ
ಪಕ್ಕದಲ್ಲೇ ಪೀಪಲ್ಸ್ ಪಾರ್ಕ್
ಅಲ್ಲಿ ಬನ್ನಿ ಮಂಟಪದ
ಜಾಗಗಳು ಕೂಡ
ಅನ್ನೋ ಕಾಲೇಜ್ ಇದೆ.
ಹತ್ರ ಒಂದು ಹೈಟೆಕ್ ಬಸ್ ನಿಲ್ದಾಣ
ಇತ್ತು, ಅಲ್ಲೇ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ?
ಇಲ್ಲ,
ಮಾಡ್ಲಿಕ್ಕೆ
ಯಾಕೆ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡಿ?
ನಾನು ಇಲ್ಲ ನೋಡಿ, ಯಾಕೆ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ನೀವು ಅವ್ರಿಗೆ ಕೇಳಬೇಕಾಗಿದೆ.
ದಸರಾ ಟೈಮಲ್ಲೂ ಕೂಡ ತೊಂದರೆ ಆಗುತ್ತೆ.
ದಸರಾ ಟೈಮಲ್ಲಿ ತೊಂದರೆ ಆಗುತ್ತೆ, ಅದು ಮೈಸೂರು ಬೆಂಗಳೂರು ಟ್ರಾಫಿಕ್ಕು ಅಲ್ಲೇ ಬರ್ತಾ ಇರೋ ಕಾರಣಕ್ಕಾಗಿ ಅದು ಕೂಡ ಭಾಳ ತೊಂದರೆ ಆಗುತ್ತೆ. ಮೈಸೂರಿಗೆ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ, ಬೇರೆ ಬೇರೆ ಕಡೆ ಬೇಕಾಗಿದೆ, ಒಂದು ಮೂರ್ನಾಲ್ಕು ಪಾಯಿಂಟ್ ಗುರುತಿಸಬೇಕಾಗಿದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಬೇಕಾಗಿದೆ, ಬೇಡ ಅಂತಲ್ಲ. ಆದರೆ ಸರಿಯಾಗಿ ವೈಜ್ಞಾನಿಕವಾಗಿ ಮಾಡಬೇಕಾಗಿರುವಂಥದ್ದು ಆ ಒಂದು ಸೈಂಟಿಫಿಕ್ ಒಂದು ಸ್ಟಡಿಯನ್ನು ಮಾಡೋ ಮೂಲಕ ಅವರು ಈ ತೀರ್ಮಾನಕ್ಕೆ ಬರಬೇಕಾಗಿರೋದು ಅಂತ ನಾವು ಅವ್ರಿಗೆ ಆಗ್ರಹಿಸ್ತೀವಿ. ಅದ್ರ ಜೊತೆಗೆ ಮೈಸೂರಲ್ಲಿ ಏನು ಬೃಹತ್ ಮೈಸೂರಿಗಾಗಿ ನಮ್ಮ ಅಭಿವೃದ್ಧಿ ಏನಾಗಬೇಕಾಗಿದೆ, ಏನು <clears throat> ಒಳ್ಳೆ ಈ ಕ್ಷೇತ್ರದ ಎಲ್ಲ ಒಂದು ಏನು ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ಅದಕ್ಕೆ ಇರುವಂಥದ್ದು ಏನು ನಗರಸಭೆ, ಪಟ್ಟಣ ಪಂಚಾಯತಿಗಳು ಅಲ್ಲಿ ಯಾವುದೇ ರೀತಿ ಚುನಾವಣೆ ನಡೆದಿಲ್ಲ. ಅವ್ರು ಕೊಡದೆ ಈ ಎಕ್ಸ್ಕ್ಯೂಸು ನಮಗೆ ಅದನ್ನ ನಾವು ಬೃಹತ್ ಮೈಸೂರಾಗಿ ನಮ್ಮ ಎಮ್ ಸಿ ಸಿಗೆ ಸೇರಿಸ್ಬೇಕಂತ ಅದ್ರ ಬಗ್ಗೆ ಒಂದು ನಿರ್ಣಯ ಇಲ್ಲ. ಬೃಹತ್ ಮೈಸೂರಿಗೋಸ್ಕರ ಒಂದು ಫಂಡನ್ನು ಅಲೋಕೇಟ್ ಮಾಡಬೇಕಾಗತ್ತೆ, ಆ ಒಂದು ಏನು ಪ್ರಕ್ರಿಯೆ ಇದೆ ಅದು ಪೂರೈಸೋದಕ್ಕೋಸ್ಕರ, ಅದು ಮಾಡಿಲ್ಲ. ಇಲ್ಲಿ ಬರೀ ಒಂದು ದೊಡ್ಡ ಸಭೆಯನ್ನು ನಡೆಸಿದ್ದಾರೆ. ಬೃಹತ್ ಮೈಸೂರಿಗೋಸ್ಕರ ನಾವು ಏನು ನಿರ್ಣಯ ತಗೋಬೇಕು ಅಂತ ಜನರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಒಂದು ಸಭೆಯನ್ನು ನಡೆಸಿದ್ದಾರೆ. ಅದೇ ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಆದೇಶ ಅಥವಾ ಒಂದು ನಿರ್ಣಯಕ್ಕೆ ಬಂದಿಲ್ಲ ಅವರು.
ಈ ಬಜೆಟ್ ಅಲ್ಲಿ ಮೈಸೂರಿಗೆ ಏನು ಶೂನ್ಯ ಬಜೆಟ್ ಒಂದು ಸಾಧನೆ ಸರ್ ಸಿ ಎಂ ಅವ್ರದ್ದು?
ಮೇಲ್ನೋಟಕ್ಕೆ ಹಂಗೆ ಕಾಣುತ್ತೆ. ನಾನು ಹೇಳಿದ್ದೀನಿ ಆಗಲೇ, ನಾನು ಇನ್ನೂ ಒಂದು ಅವಲೋಕನ ಮಾಡಬೇಕಾಗಿದೆ, ಆದರೆ ಮೇಲ್ನೋಟಕ್ಕೆ ಹಿಂಗೆ ಕಾಣುತ್ತೆ.
ಸರ್.